ಸಿಕಂದರ್ ಇದು ಸಲ್ಮಾನ್ ಖಾನ್ ಮತ್ತು ರಶ್ಮಿಕಾ ಮಂದಣ್ಣ ಲೀಡ್ ರೋಲ್ನಲ್ಲಿ ನಟಿಸಿ ಎ ಆರ್ ಮುರುಗದಾಸ್ ಡೈರೆಕ್ಷನನ್ನು ಕೊಟ್ಟಿರುವಂಥ ಮೂವಿ. ಇದು ಇಂದು ರಾಜ್ಯಾದ್ಯಂತ ಬಿಡುಗಡೆಯಾಗಿದೆ. ಈ ರಿವ್ಯೂನ ನೋಡಿಕೊಂಡು ಹೇಗಿದೆ ಈ ಮೂವಿಯ ರಿವ್ಯೂ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಎಲ್ಲದು ಈ ರಿವ್ಯೂ ಹೋಗೋಕ್ಕಿಂತ ಮುಂಚೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಈ ರಿವ್ಯೂವನ್ನು ನೋಡ್ಕೊಂಡು ಹೋಗೋಣ ಬನ್ನಿ. ಇದರ ಮೊದಲಿಗೆ ಇದರ ಪಾಸಿಟಿವ್ ಪಾಯಿಂಟ್ಸ್ ಕಡೆ ಬರೋದಾದರೆ ಆ್ಯಕ್ಷನ್ ಸೀಕ್ವೆನ್ಸ್ ಅಂತ ಹೇಳ್ತೀನಿ. ಪ್ರತಿ ಇಪ್ಪತ್ತು ನಿಮಿಷಕ್ಕೊಂದು ಆ್ಯಕ್ಷನ್ ಸೀಕ್ವೆನ್ಸನ್ನು ಇಟ್ಟಿದ್ದಾರೆ ಕೂಡ, ಇಟ್ಕೊಂಡು ಬಂದಿದ್ದಾರೆ ಕೂಡ. ಅವೆಲ್ಲವೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಕೂಡ. ಎಲ್ಲೂ ನಿಮಗೆ ಆ ಆ್ಯಕ್ಷನ್ ಸೀಕ್ವೆನ್ಸ್ ಬೋರ್ ಅನಿಸೋದಿಲ್ಲ. ಒಂದೊಂದು ತುಂಬ ಚೆನ್ನಾಗಿ ಆ್ಯಕ್ಷನ್ ಸೀಕ್ವೆನ್ಸನ್ನು ಮಾಡಿದ್ದಾರೆ. ಸಲ್ಮಾನ್ ಖಾನ್ ಅವರ ಬಿಗ್ಗೆಸ್ಟು ಕಮ್ಬ್ಯಾಕ್ ಅಂತ ಹೇಳ್ತೀನಿ. ಏಕೆಂದರೆ ಮುಂಚೆ ಮಾಡಿದಂಥ ಕಿಸಿಕಿ ಬಾಯ್ ಕಿಸಿಕಿ ಜಾನ್ ಇರ್ಬೋದು, ಅವ್ರು ಮಾಡಿದಂಥ ಯಾವುದೇ ಮೂವಿ ಆಗಲಿ ಬಾಕ್ಸ್ ಆಫೀಸ್ನಲ್ಲಿ ಹಿಟ್ಟು ಕಂಡಿರಲಿಲ್ಲ ಕೂಡ. ಈ ಮೂವಿಲಿ ತುಂಬಾ ಆ್ಯಕ್ಷನ್ ಸೀಕ್ವೆನ್ಸ್ ಇದೆ ಕೂಡ. ಹಂಗಂತ ಬಾಕ್ಸ್ ಆಫೀಸ್ ಹಿಟ್ ಆಗಬಹುದಾ ಅಂತ ನಾನು ಹೇಳೋಕೆ ಹೋಗೋದಿಲ್ಲ, ಏಕೆಂದರೆ ಅದು ಮುಂದೆ ನೋಡೋಣ. ಇನ್ನು ಪರ್ಫಾರ್ಮೆನ್ಸ್ ವಿಚಾರಕ್ಕೆ ಬರೋದಾದರೆ, ಈ ಪ ಮೂವಿಲಿ ಪರ್ಫಾರ್ಮೆನ್ಸ್ ಅಂತ ಬಂದರೆ ಸಲ್ಮಾನ್ ಖಾನ್ ಅವರು ಮತ್ತು ಸತ್ಯಜಿತ್ ಅವರು ಇಬ್ಬರದ್ದೇ ನನಗೆ ಪರ್ಫಾರ್ಮೆನ್ಸ್ ಅಂತ ತುಂಬಾ ಇಷ್ಟ ಆಗಿದ್ದು. ಮಿಕ್ಕಿದ್ದು ಯಾವ ಪರ್ಫಾರ್ಮೆನ್ಸು ನನಗೆ ಇಷ್ಟ ಆಗಲಿಲ್ಲ ಕೂಡ. ಯಾಕಂದರೆ ಇವರಿಬ್ಬರು ಮಾತ್ರ ಮೂವಿಲಿ ಹೈಲೈಟ್, ಮಿಕ್ದವರೆಲ್ಲ ಸುಮ್ಮನೆ ಬರ್ತಾರೆ ಹೋಗ್ತಾರೆ ಬರ್ತಾರೆ ಹೋಗ್ತಾರೆ. ಇನ್ನು ರಶ್ಮಿಕಾ ಮಂದಣ್ಣ ಬಗ್ಗೆ ಹೇಳೋದಾದರೆ ಮೂವತ್ತು ನಿಮಿಷ ಇದೆ ಅಷ್ಟೇ ಗುರು ಪರ್ಫಾರ್ಮೆನ್ಸ್ ಅವಕ್ಕೊಂದು. ಮೂವತ್ತು ನಿಮಿಷ ಆದಮೇಲೆ ಒಂದು ಫೈಟಿಂದ, ಒಂದು ಆ್ಯಕ್ಷನ್ ಸೀಕ್ವೆನ್ಸಿಂದ ಅವ್ರಿಗೆ ಗಾಯ ಆಗಿ ಸತ್ತೋಗ್ತಾರೆ. ಅದು ಬಿಟ್ಟರೆ ಮಿಕ್ಕಿದ್ದು ಏನೇನೂ ಇಲ್ಲ. ಪರ್ಫಾರ್ಮೆನ್ಸು ಒಂದು ಚೂರೇ ಚೂರು ಚೆನ್ನಾಗಿಲ್ಲ ಗುರು. ಇನ್ಯಾವ ಮಿಕ್ಕಿದವ್ರು ಯಾರೂ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲ ಅಂತ ಹೇಳ್ತೀನಿ. ಇನ್ನು ಸ್ಟೋರಿ ಲೈನ್ ಸ್ಟೋರಿ ಲೈನು ಚೆನ್ನಾಗಿದೆ, ಆದರೆ ಅದನ್ನು ಎಕ್ಸ್ಪೋಸ್ ಮಾಡಿರೋ ರೀತಿ ಲಾಸ್ಟಲ್ಲಿ ಹೇಳೋಣ. ಇನ್ನು ಇದರ ನೆಗೆಟಿವ್ ಕಡೆ ಬರೋಣ. ಮೊದಲಿಗೆ ಎಮೋಷನ್. ನನಗೆ ಒಂದು ಚೂರು ಎಮೋಷನ್ ವರ್ಕ್ ಆಗಲಿಲ್ಲ. ಒಂದೇ ಒಂದು ಚೂರು ಸಹ ಎಮೋಷನ್ ವರ್ಕ್ ಆಗಲ್ಲ ಗುರು. ಯಾಕೆ ಅಂದರೆ ಆ ಥರ ಡೆಪ್ತ್ ಅನ್ನೋದನ್ನೇ ಎಮೋಷನ್ ಸೀಕ್ವೆನ್ಸ್ಗೆ ಕೊಟ್ಟಿಲ್ಲ ಅವರು. ಸುಮ್ಮನೆ ಬಂದಿದ್ದಾರೆ, ಏನೋ ತಂದಿದ್ದಾರೆ, ಇಟ್ಟಿದ್ದಾರೆ, ಹೋಗಿದ್ದಾರೆ. ಇನ್ನು screenplay, out standard screenplay ನನಗೆ ಇಷ್ಟನೇ ಆಗಿಲ್ಲ. ಸ್ಕ್ರೀನ್ ಪ್ಲೇ ಯಾವುದನ್ನು ಎಲ್ಲಿಡಬೇಕು ಅನ್ನೋದೇ ಗೊತ್ತಿಲ್ಲ. ಅದು ಎಸ್ಪೆಷಲಿ ಒಂದು ಬೊಂಬೊಂಬೋಲೆ ಒಂದು ಸಾಂಗ್ ಇದೆ, ಅದು ಹಿಂದೆ ಏನೋ ಒಂದು ಆಗಿರುತ್ತೆ, ಮುಂದೆ ನೋಡಿದ್ರೆ ಹೋಳಿ ಹಬ್ಬ ಆಡ್ತಾಯಿರ್ತಾರೆ. ಅದು ಏನದು ಕತೆ? ಹಾಂ, ಇನ್ನು ಮ್ಯೂಸಿಕ್ ವಿಚಾರಕ್ಕೆ ಬರೋದಾದರೆ ಇಂಟ್ರೊಡಕ್ಷನ್ನು, ಸಲ್ಮಾನ್ ಖಾನ್ ಇಂಟ್ರೊಡಕ್ಷನ್ನು ಇನ್ನೊಂದು ಎರಡು ಮೂರು ಕಡೆ ಬಿ ಜಿ ಎಮ್ ತುಂಬಾ ಚೆನ್ನಾಗಿದೆ. ಅದು ಬಿಟ್ಟರೆ ಇನ್ನೆಲ್ಲೂ ಬಿ ಜಿ ಎಮ್ ಅನ್ನೋದು ವರ್ಕ್ ಆಗಲ್ಲ, ವರ್ಕ್ ಆಗೋದೇ ಇಲ್ಲ ಸಹ, ಎಲ್ಲೂ ವರ್ಕ್ ಆಗಲ್ಲ.
ಇನ್ನು ಮೂವಿ ಡೈರೆಕ್ಷನ್ ಬಗ್ಗೆ ಹೇಳೋದಾದರೆ ತುಂಬಾ ವೀಕ್ ಡೈರೆಕ್ಷನ್ ಅಂತ ಹೇಳ್ಬೋದು. ಎ ಆರ್ ಮುರುಗದಾಸ್ ಅವ್ರು ಕೊಟ್ಟಿರೋ ವೀಕ್ ಡೈರೆಕ್ಷನ್ನು. ಇವ್ರು ಮುಂದೆ ಹಿಂದೆ ಮಾಡಿದಂಥ ಮೂವಿಗಳ ಈ ಥರ ಇರಲಿಲ್ಲ ಮೂವಿ. ಏನೋ ಒಂದು ಚೆನ್ನಾಗಿ ಬಂದಿರೋದು ಕೂಡ. ಇವರು ಇನ್ನೇನೋ ಹೇಳೋಕೆ ಹೋಗಿದ್ದಾರೆ, ಇನ್ನೇನೋ ಹಾಕೂತಿದೆ ಅನ್ನೋಂಗೆ ಮೂವಿನ ತಂದು ನಮಗೆ ತೋರಿಸಿದ್ದಾರೆ ಕೂಡ. ಇದು ಅಫ್ಕೋರ್ಸ್ ಹೇಳಬೇಕು ಅಂದರೆ ಕಂಪ್ಲೀಟ್ಲಿ ಬೋರಿಂಗ್ ಮೂವಿ. ಎಲ್ಲೂ ನಿಮಗೆ ಇಷ್ಟ ಆಗಲ್ಲ. ನೀವು ಯಾವುದೇ ಕ್ಯಾರೆಕ್ಟ್ರಿಗೂ ಹೊಂದ್ಕೊಳ್ಳೋದಿಲ್ಲ. ಸಲ್ಮಾನ್ ಖಾನ್ ಅವರು ಒಬ್ಬರು ಇಷ್ಟ ಆಗ್ತಾರೆ, ಅವ್ರು ಬಂದಂಥ ಸೀಕ್ವೆನ್ಸ್ಗಳು, ಬಂದು ಹೋದಂಥ ಸೀಕ್ವೆನ್ಸ್ಗಳು ಇಷ್ಟ ಆಗ್ತವೆ ಬಿಟ್ಟರೆ ನಿಮ್ಗೆ ಯಾವ ಥರ ಸೀನು ಇಷ್ಟ ಆಗ್ತವೆ ಅಂದರೆ ಎಸ್ಪೆಷಲಿ ನನಗೆ ಇಷ್ಟ ಆಗಿದ್ದಾವೆ ಅಂತ ನಾನು ಹೇಳೋಕೆ ಹೋಗೋದಿಲ್ಲ. ನೀವು ಯಾವುದೇ ಕ್ಯಾರೆಕ್ಟರ್ಗಳಿಗೆ ಕನೆಕ್ಟೇ ಆಗೋದಿಲ್ಲ. ಇಂಥ ಕ್ಯಾರೆಕ್ಟರ್ಗಳಿಗೆ ಕನೆಕ್ಟ್ ಆದರೆ ಒಂದು ಫ್ಲೋಲಿ ಹೋಗ್ತಾ ಇರುತ್ತೆ ಮೂವಿ ಅಂತ ಹೇಳ್ಬೋದು. ಆದರೆ ಇವರು ಯಾವ ಮೂವಿಗೂ ಕನೆಕ್ಟ್ ಆಗೋದಿಲ್ಲ, ಸುಮ್ಮನೆ ಹೋಗ್ತಾ ಇರುತ್ತೆ. ನೀವು ಯಾವುದೇ ಥರದ ಕ್ಯಾರೆಕ್ಟ್ರಿಗಾಗಲಿ ಇನ್ವಾಲ್ವ್ಮೆಂಟನ್ನು ಕೊಡೋಕ್ಕಾಗೋದೇ ಇಲ್ಲ. ಇನ್ವಾಲ್ವ್ಮೆಂಟನ್ನು ಕೊಟ್ಟಿದ್ದರೆ ಒಂದು ಫ್ಲೋನಲ್ಲಿ ಹೋಗ್ತಾ ಇರುತ್ತೆ ಅಂತ ಹೇಳ್ಬೋದು. ಈ ಈ ಮೂವಿಲಿ ಆ ಥರದ್ದು ಯಾವ ಸೀಕ್ವೆನ್ಸು ನಡೆಯೋದಿಲ್ಲ ಸಹ. ಎಮೋಷನ್ಗೆ ಕನೆಕ್ಟ್ ಆಗೋಲ್ಲ, ಒಂದು ಬಿಲ್ಡಿಂಗ್ ಬಿಲ್ಡಪ್ ಅನ್ನೋದಿಲ್ಲ, ಏನೂ ಇಲ್ಲ. ಒಂದು ರೊಮ್ಯಾಂಟಿಕ್ ಆಗಿರೋ ಸೀಕ್ವೆನ್ಸ್ಗೂ ನೀವು ಕನೆಕ್ಟ್ ಆಗೋಲ್ಲ, ಏನೂ ಆಗೋದಿಲ್ಲ. ಇಷ್ಟೇ ನಾನು ಈ ಮೂವಿ ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ದಿದ್ದು. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ನಾನು ಹಂಗೆ ಬೆಲ್ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿಬಿಡಿ. ನಾನು ಯಾವುದೇ ವೀಡಿಯೋ ಮಾಡಿದ್ರು ಪಟ್ ಅಂತ ನಿಮಗೆ ಬರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, thank you, bye.